ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಡಿ ಕಾರ್ಯನಿರ್ವಹಿಸುತ್ತಿರುವ ವಿವಿಧ ವಸತಿ ಶಾಲೆಗಳಲ್ಲಿ ಆರನೇ ತರಗತಿ ಪ್ರವೇಶ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿಕೆ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಸುವ ದಿನಾಂಕ, ಬೇಕಾದ ದಾಖಲೆಗಳು ಮತ್ತು ಪಠ್ಯಕ್ರಮಗಳನ್ನು ಮುಂತಾದವನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳುತ್ತೇನೆ. ಫ್ರೆಂಡ್ಸ್, ಇದು ನನ್ನ ಹೊಸ ಚಾನಲ್. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ನನ್ನ ಒಂದು ವಿಡಿಯೋಗೆ ಲೈಕ್ ಕೊಡಿ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಇರಬೇಕಾದ ಅರ್ಹತೆಗಳು: ಮೊದಲನೆಯದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರದಿಂದ ಮಾನ್ಯತೆ ಪಡೆದ ಶಾಲೆಯಲ್ಲಿ ಐದನೇ ತರಗತಿ ಓದಿರಬೇಕು, ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರಬೇಕು. ಎರಡನೆಯದು, ಕರ್ನಾಟಕದ ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು, ಅಂದರೆ ನೀವು ಕರ್ನಾಟಕದವರು ಆಗಿರಬೇಕು. ಮೂರನೆಯದು, ನಿಮ್ಮ ವಯಸ್ಸು ಒಂಬತ್ತರಿಂದ ಹದಿಮೂರು ವಯಸ್ಸಿರಬೇಕು. ನಾಲ್ಕನೆಯದು, ದಾಖಲೆ ಪರೀಕ್ಷೆ ಮಾಡುವ ಸಂದರ್ಭದಲ್ಲಿ ಐದನೇ ತರಗತಿ ಮಾರ್ಕ್ಸ್ ಕಾರ್ಡ್ ಇರಬೇಕು ಮತ್ತು ಪಾಸ್ ಆಗಿರಬೇಕು. ಇಷ್ಟೇ ಅಲ್ಲದೆ ನಿಮ್ಮ ಕುಟುಂಬದ ಆದಾಯ ಎಷ್ಟಿರಬೇಕೆಂದು ಹೇಳುತ್ತೇನೆ. ಪರಿಶಿಷ್ಟ ವರ್ಗ ಅವರಿಗೆ ಎರಡೂವರೆ ಲಕ್ಷ ಇರಬೇಕು ಮತ್ತು ಹಿಂದುಳಿದ ವರ್ಗ, ಅದರಲ್ಲಿ ಪ್ರವರ್ಗ ಒಂದು ಎರಡೂವರೆ ಲಕ್ಷ ಮತ್ತು two A, two B, three A ಮತ್ತು ತ್ರೀ ಬಿ ಅವರಿಗೆ ಒಂದು ಲಕ್ಷ ಇರಬೇಕು. ಇದು ನಿಮ್ಮ ವರ್ಷದ ಆದಾಯ ಆಗಿರಬೇಕು. ಈಗ ಅರ್ಜಿ ಸಲ್ಲಿಸಲು ಬೇಕಾದ ದಾಖಲೆಗಳನ್ನು ಹೇಳುತ್ತೇನೆ ಕೇಳಿ. ಮೊದಲನೆಯದು ಸ್ಟೇಟಸ್ I D, ಇತ್ತೀಚಿನ ಭಾವಚಿತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ವಾಸಸ್ಥಳ ದೃಢೀಕರಣ ಪತ್ರ, ವಿಶೇಷ ಪ್ರವರ್ಗಗಳಿಗೆ ಸಂಬಂಧಿಸಿದಂಥ ಪ್ರಮಾಣ ಪತ್ರಗಳನ್ನು. ಇವು ನಿಮಗೆ ಬೇಕಾದ ದಾಖಲೆಗಳು. ಈಗಾಗಲೇ ಅರ್ಜಿ ಸಲ್ಲಿಸಲು ಆನ್ಲೈನ್ನಲ್ಲಿ ಪ್ರಾರಂಭವಾಗಿದೆ ಮತ್ತು ಕೊನೆಯ ದಿನಾಂಕ ಯಾವಾಗೆಂದರೆ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದು. ಇದು ನಿಮ್ಮ ಕೊನೆಯ ದಿನಾಂಕ ಆಗಿದೆ. ಮತ್ತು ಎಕ್ಸಾಮ್ ಯಾವಾಗಪ್ಪ ಅಂದರೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಫೆಬ್ರವರಿ ಹದಿನೈದಕ್ಕೆ ನಿಮ್ಮ ಎಕ್ಸಾಮ್ ಇದೆ. ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು, ಇದು ಶನಿವಾರ ಬರುತ್ತದೆ. ನಿಮಗೆ ಎಕ್ಸಾಮ್ ಸಮಯ ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕೂವರೆವರೆಗೂ ಇರುತ್ತದೆ. ಫ್ರೆಂಡ್ಸ್, ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ನನ್ನ ಚಾನಲ್ ಡಿಸ್ಕ್ರಿಪ್ಷನಲ್ಲಿ Website link ಇದೆ. ಆ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಿಮಗೆ ಯಾವ ಸಬ್ಜೆಕ್ಟಿಗೆ ಎಷ್ಟೆಷ್ಟು ಅಂಕ ಡಿವೈಡ್ ಆಗಿದೆ ಎಂದು ಗೊತ್ತಿಲ್ಲ ಎಂದರೆ ನಾನು ನನ್ನ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಒಂದು Pdf link ಹಾಕಿದ್ದೇನೆ. ಆ ಮೂಲಕ ನೀವು ಹೋಗಿ ನೋಡಿ. ಎಕ್ಸಾಮ್ಗೆ ಏನು ಓದಬೇಕು ಎಂಬ ಪಠ್ಯಕ್ರಮ ಅದು ಸಹ ಆ ಪಿ ಡಿ ಎಫ್ ಅಲ್ಲೇ ಇರುತ್ತದೆ. ಹೋಗಿ ನೋಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.